Audio Jungle.
ಸೆಪ್ಟೆಂಬರ್ ಹದಿನಾರು ಹದಿನೇಳರಂದು ಸಹಸ್ರ ಮೋದಕ ಮಹಾಯಾಗ ನಡೆಯಲಿದೆ ಎಂದು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಶಂಭುನಾಥ ಸ್ವಾಮೀಜಿ ಅವರು ತಿಳಿಸಿದ್ದಾರೆ.
ಪಟ್ಟಣದ ಶ್ರೀ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಚೇರಿಯಲ್ಲಿ ಶುಕ್ರವಾರದಂದು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ವಿದ್ಯಾ ಗಣಪತಿ ದೇವಸ್ಥಾನವನ್ನು ನವೀಕರಣಗೊಳಿಸಿ ಲೋಕಾರ್ಪಣೆ ಮೊದಲ ವರ್ಷ ಹಾಗೂ ಪ್ರಾಂತಸ್ಮರಣೀಯ ಯುಗ ಯೋಗಿ ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸುಶೇಖ ಸವಿ ನೆನಪಿಗಾಗಿ ಸೆಪ್ಟೆಂಬರ್ ಹದಿನಾರರ ಸೋಮವಾರ ಗೋಧೂಳಿ ಲಗ್ನದಲ್ಲಿ ದೇವತಾ ಪ್ರಾರ್ಥನೆ, ಗೋಪೂಜೆ, ಯಾಗಮಂಟಪ ಪ್ರವೇಶ, ದೀಪೋದ್ಘಾಟನೆ, ಗಣಪತಿ ಪೂಜಾ, ಪುಣ್ಯ ಆಚಾರ್ಯ ವರ್ಣಂ, ಕಂಕಣಧಾರಣೆ, ಮಹಾಸಂಕಲ್ಪ ಗಣೇಶ ಅಥರ್ವ ಶಿಷ್ಟ ಮಂತ್ರ ಪಾರಾಯಣಂ, ನೂರ ಹದಿನೆಂಟು ಕಲಶ ಸಹಿತ ಪ್ರಧಾನ ಕಲತ ಪ್ರತಿಷ್ಠಾಪನೆ, ಷೋಡಶೋಪಚಾರ ಪೂಜಾ, ಅಷ್ಟಾವಧಾನ ಸೇವಾ ಕಾರ್ಯಕ್ರಮವಿರುತ್ತದೆ. ಹದಿನೇಳರ ಮಂಗಳವಾರ ಪ್ರಾತಃ ಕಾಲದಲ್ಲಿ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸ್ವಾಮಿಯವರ ಅಮೃತ ಹಸ್ತದಿಂದ ಸಹಸ್ರ ಮೋದಕ ಮಹಾಯಾಗ ಪ್ರಾರಂಭ, ಶ್ರೀ ಆದಿ ವಿದ್ಯಾ ಗಣಪತಿ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಪೂರ್ಣಾಹುತಿ, ಮಹಾಮಂಗಳಾರತಿ, ಅನುಗ್ರಹ ಸಂದೇಶ, ಕಳಶ ವಿಸರ್ಜನೆ, ಕಳಶದಾನ ನಂತರ ಪ್ರಸಾದ ವಿತರಣೆ ಇರುತ್ತದೆ. ಸಂಜೆ ಆರು ಮೂವತ್ತಕ್ಕೆ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ನೂರ ಇಪ್ಪತ್ತನೇ ಹುಣ್ಣಿಮೆ ಕಾರ್ಯಕ್ರಮ ನೆರವೇರಲಿದ್ದು, ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮಿ ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಯತಿವರೇಣ್ಯರು ದಿವ್ಯ ಸಾನ್ನಿಧ್ಯ ವಹಿಸುವರು.
ಬಂದು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ವಿಶೇಷವಾಗಿ ಸಹಸ್ರ ಮೋದಕ ಮಹಾಯಾಗ ಅಂತ ಇದೊಂದು ಭಾಳ ವಿಶೇಷ. ಈ ಸಂದರ್ಭದಲ್ಲಿ ನೀವೆಲ್ಲ ನೋಡಿದ್ರೆ ಪ್ರಕೃತಿ ವಿಕೋಪ ಆಗ್ತಾಯಿದೆ, ಮಳೆ ಆದರೆ ಜಾಸ್ತಿ ಆಗುತ್ತೆ, ಇಲ್ಲ ಕಮ್ಮಿ ಆಗುತ್ತೆ. ರೈತರ ಹಿತದೃಷ್ಟಿಯಿಂದ, ನಾಗರಿಕರ ಹಿತದೃಷ್ಟಿಯಿಂದ ಒಂದು ಧಾರ್ಮಿಕ ಭಾವನೆ ಚೆನ್ನಾಗಿ ಮೂಡಲಿ ಅಂತೇಳಿ ಶ್ರೀಮಠ ಮತ್ತು ಎಲ್ಲ ಸದ್ಭಕ್ತರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಭಾಳ ವಿಶೇಷವಾಗಿ ಆಯೋಜನೆ ಮಾಡ್ತಾಯಿದ್ದೀವಿ. ಮತ್ತು ಅನೇಕ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಧಾರ್ಮಿಕ ಮುಖಂಡರು ಮತ್ತು ಅನೇಕ ನಮ್ಮ ಶ್ರೀಮಠದ ಸಾಧು ಸಂತರೆಲ್ಲ ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಈಗಾಗಲೇ ಭಾಳ ಸಕಲ ಸಿದ್ಧತೆಯನ್ನು ನಾವೆಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದೀವಿ. ವಾರ್ಷಿಕ ಕಾರ್ಯಕ್ರಮ ಆದ್ದರಿಂದ ಭಾಳ ವಿಶೇಷವಾಗಿ ಮೊದಲನೇ ವರ್ಷ ಚೆನ್ನಾಗಿ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಸದ್ಭಕ್ತರು ಮತ್ತು ನಮ್ಮ ನಮ್ಮ ಕಾಲೇಜಿನ ಎಲ್ಲ ಪ್ರಾಂಶುಪಾಲ ವೃಂದದವರು, ಶಿಕ್ಷಕರು ಮತ್ತು ಪೋಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳು ಮತ್ತು ವಿಶೇಷವಾಗಿ ನಮ್ಮ ಚನ್ನರಾಯಪಟ್ಟಣದ ಶ್ರೀಮಠದ ಎಲ್ಲ ಸದ್ಭಕ್ತರುಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಹಾಗಣಪತಿ ಕೃಪೆಗೆ ಮತ್ತು ಭೈರವನ ಆಶೀರ್ವಾದ ಇರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಈ ಯಾಗದಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸ್ಬೋದು. ವಿಶೇಷವಾಗಿ ಸ್ವಾಮೀಜಿಯವರ ಅನುಗ್ರಹ ಸಂದೇಶವನ್ನು ಕೊಡ್ತಾರೆ. ಅದಾದ ನಂತರ ಎಲ್ಲ ಭಾಳಷ್ಟು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ವಿಘ್ನ ನಿವಾರಕ, ನಾವೇನೇ ಪ್ರಾರಂಭ ಮಾಡಬೇಕಾದ್ರೂ ಕೂಡ ಆ ಗಣಪತಿಯ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಮನಸಾರ ಪ್ರಾರ್ಥನೆಯನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ ಈ ಮತ್ತು ಇದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗಬೇಕು ಅಂತೇಳಿ ನಮ್ಮ ಪತ್ರಿಕಾ ಸಮೇತ ಕರೆದು ನಿಮ್ಮನ್ನು ಉದ್ದೇಶಿಸಿ ಅಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಈ ಕಾರ್ಯಕ್ರಮ ಚೆನ್ನಾಗಾಗಲಿ ಅಂತ ನಾನು ಕೂಡ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ ಅಂತೇಳಿ ತುಂಬುರದಿಂದ ಹಾರೈಸ್ತೇನೆ.
ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ಪುರಸಭೆ ಎಲ್ಲ ಪೌರ ಕಾರ್ಮಿಕರಿಗೆ ಗೌರವಿಸಿ ಸನ್ಮಾನಿಸಲಾಗುವುದು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಶ್ರೀಮಠದ ಸದ್ಭಕ್ತರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಗುರುದೇವತಾ ಕೃಪೆಗೆ ಪಾತ್ರರಾಗುವಂತೆ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಶಂಭುನಾಥ ಸ್ವಾಮೀಜಿ, ಪ್ರಾಂಶುಪಾಲರಾದ ಎಂಕೆ ಮಂಜುನಾಥ್, ಸಿಸಿ ಕುಮಾರ, ಶಂಕರೇಗೌಡ ಸೇರಿದಂತೆ ಇತರರು ಹಾಜರಿದ್ದರು. Manjunath, I K T V forty six Malenadu news, Channarayapatna.